ವಿದ್ಯಾರ್ಥಿಗಳ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಧ್ಯಾಯ 15ರಲ್ಲಿ 15.1 ಅಭ್ಯಾಸ ಪ್ರಶ್ನೆ 1ನ್ನು ನೋಡೋಣ. 64 ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಘನಾಕೃತಿ ಮಾಡಿದೆ. ಈ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ನಮಗೆ ಕೊಟ್ಟಿರ್ತಕ್ಕಂಥದ್ದು 64 ಸೆಂಟಿಮೀಟರ್ ಕ್ಯೂಬನ್ನು ಹೊಂದಿರತಕ್ಕಂಥ ಘನಫಲವನ್ನು ಹೊಂದಿರತಕ್ಕಂಥ ಎರಡು ವರ್ಗಗಳನ್ನು ಕೊಟ್ಟಿದ್ದಾನೆ. ಈ ಎರಡು ವರ್ಗಗಳು ಸೇರಿದಾಗ ಒಂದು ಆಯತ ಘನಾಕೃತಿ ಆಗಿದೆ. ಈ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಈಗ ಮೊದಲನೇದಾಗಿ ನಾವಿಲ್ಲಿ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳನ್ನು ಕಂಡುಹಿಡಿಬೇಕಾದ್ರೆ ಚಿತ್ರ ನಮಗೆ ಭಾಳ ಇಂಪಾರ್ಟೆಂಟು. ಚಿತ್ರವನ್ನು ಕರೆಕ್ಟಾಗಿ ಬರ್ಕೊಂಡ್ವಿ ಅಂದರೆ ಅರ್ಧ ಲೆಕ್ಕ ನಮ್ಮದು ಮುಗಿದಾಗೇನೆ. ಫಸ್ಟ್ ಒಂದು ಘನಾಕೃತಿಯನ್ನು, ಒಂದು ಘನವನ್ನು ಫಸ್ಟ್ ತಗೊಳ್ಳೋಣ. ಇದು ಮೊದಲನೇ ಘನಾಕೃತಿ, ಹಾಗೆಯೇ ಎರಡನೇ ಘನಾಕೃತಿ. ಇವೆರಡೂ ಕೂಡ ಒಂದೇ ರೀತಿಯಾಗಿರ್ತಕ್ಕಂಥ ಘನಫಲವನ್ನು ಹೊಂದಿರತಕ್ಕಂಥವು. ಅಂದರೆ ಈ ಉದ್ದ, ಅಗಲ ಮತ್ತು ಎತ್ತರ, ಉದ್ದ, ಅಗಲ, ಎತ್ತರ ಅಷ್ಟು ಕೂಡ ಒಂದೇ ಅಳತೆಯನ್ನು ಹೊಂದಿದ್ದಾವೆ. ಹಂಗಾಗ್ಬಿಟ್ಟು ಎರಡೂ ಕೂಡ ಹೊಂದಿರತಕ್ಕಂಥ ಘನಫಲ ಇರ್ತಕ್ಕಂಥದ್ದು 64 ಸೆಂಟಿಮೀಟರ್ ಕ್ಯೂಬ್ ಆಗಿರ್ತಕ್ಕಂಥದ್ದು. ಇವೆರಡೂ ಸೇರಿಕೊಂಡು ಇವೆರಡರ ಮುಖಗಳನ್ನು ಸೇರಿಸಿ, ಅಂದರೆ ಇಲ್ಲಿರ್ತಕ್ಕಂಥದ್ದನ್ನು ನಾವು ತಗೊಳ್ಳೋದಾದರೆ ಈ ಒಂದು ಫೇಸ್ ಇರ್ತಕ್ಕಂಥದ್ದನ್ನು ಈ ಒಂದು ಫೇಸಿಗೆ ನಾವು ಕನೆಕ್ಟ್ ಮಾಡಿದ್ದೀವಿ ಅಂತಂದೇಳಿ ಇಟ್ಕೊಳ್ಳೋಣ. ಅಂದರೆ ಈ ಒಂದು ಇರ್ತಕ್ಕಂಥದ್ದು ಏನಿದೆಯೋ ನಮ್ಮ ಫೇಸ್ ಇರ್ತಕ್ಕಂಥದ್ದನ್ನು ಈ ಒಂದು ಫೇಸಿಗೆ ಕನೆಕ್ಟ್ ಮಾಡಿದಾಗ ಒಂದು ಏನು ಸಿಗುತ್ತೆ ನಮಗೆ, ಒಂದು ಘನಾಕೃತಿ ಸಿಗುತ್ತೆ. ಅಂದರೆ ಇಲ್ಲಿ ಪೂರ್ತಿಯಾಗಿ ನಮಗೆ ಸಿಗಬೇಕಾಗಿರ್ತಕ್ಕಂಥದ್ದು ಒಂದು ದೊಡ್ಡದಾಗಿರ್ತಕ್ಕಂಥದ್ದು ಒಂದು ಎರಡನ್ನೂ ಸೇರಿಸಿದಾಗ ನಮಗೇನಾಗುತ್ತೆ, ಆಯತ ಘನಾಕೃತಿ ಸಿಗುತ್ತೆ.
ಈ ಆಯತ ಘನಾಕೃತಿಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ನೋಡಿ, ಎರಡನ್ನೂ ಸೇರಿಸಿದಾಗ ನಮಗೇನಾಯಿತು, ಇಲ್ಲಿ ಸೇರಿಕೊಂಡಿದೆ ಈ ಘನಾಕೃತಿ ಇರ್ತಕ್ಕಂಥದ್ದು. ಇದು ಸೇರಿಕೊಂಡಾಗ ಇದರ ಉದ್ದ ಏನಾಯಿತು, ಇದು ಎ ಆಯಿತು, ಇದು ಎ ಆಯಿತು. ಎ ಎ ಅಂತಂದು ಹೇಳಿದರೆ ಎಲ್ is equal to ಏನಾಗ್ಬಿಡುತ್ತೆ, 2a ಆಗುತ್ತೆ. ಆದರೆ ಅಗಲ ಮತ್ತು ಎತ್ತರ ಮಾತ್ರ ಒಂದೇ ಇರುತ್ತೆ, ಅದರ ಉದ್ದ ಮಾತ್ರ ಜಾಸ್ತಿ ಆಗುತ್ತೆ. ಹಾಗೆಯೇ ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತಗೋಬೇಕು. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತಗೊಳ್ಳೋದಕ್ಕೆ ನಮಗೆ ಅಳತೆಯನ್ನು ಕೊಟ್ಟಿಲ್ಲ, ಕೊಟ್ಟಿರ್ತಕ್ಕಂಥದ್ದು 64 ಇದೆ. ಅದನ್ನೇ ತಗೊಂಡು ನಾವು ಈ ಅಳತೆಯನ್ನು ಕಂಡುಹಿಡ್ಕೊಳ್ಳೋಣ. ಫಸ್ಟ್ನೇದಾಗಿ ಘನದ ಘನಫಲ is equal to ಏನಿರ್ತಕ್ಕಂಥ ಸೂತ್ರ ಎ ಕ್ಯೂಬ್ ಇದೆ. ನಮಗೆ ಕೊಟ್ಟಿರ್ತಕ್ಕಂಥದ್ದು ಯಾವುದು, 64 ಘನಫಲ ಇದೆ. ಎ ಕ್ಯೂಬ್ ಆಗಿದ್ಮೇಲೆ 64 ಎ ಕ್ಯೂಬನ್ನು ಎ is equal to ಕ್ಯೂಬನ್ನು ಈ ಕಡೆಗೆ ಹಾಕ್ಬಿಡೋಣ. ಕ್ಯೂಬ್ ರೂಟ್ ಆಫ್ 64 ಆಗುತ್ತೆ. Is equal to cube root of 64ನ ಏನು ಮಾಡ್ಬೋದು, 4 into 4 into 4 ಅಂತಂದೇಳಿ ಬರ್ಕೋಬೋದು. ಅಂದರೆ 4 4 16, 16 4 64. A is equal to cube root of ಏನಾಗುತ್ತೆ, 4 ಕ್ಯೂಬ್ ಆಗುತ್ತೆ. ಕ್ಯೂಬ್ ಕ್ಯೂಬ್ ರೂಟ್ ಕ್ಯಾನ್ಸಲ್ ಆದರೆ ಎ is equal to ಎಷ್ಟು ಬಂತು ನಮಗೆ, 4 ಸೆಂಟಿಮೀಟರ್ ಬರುತ್ತೆ. ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. 4 ಕ್ಯೂಬ್, ಅದನ್ನು ಕ್ಯೂಬ್ ರೂಟಿಗೆ ತೊಗೊಂಡ್ರೆ 1 ಕ್ಯೂಬ್ ಆಗುತ್ತೆ. ಅಲ್ಲಿಗೆ 3/3 ಅಂತಂದು ಹೇಳಿದರೆ 3 3 ಕ್ಯಾನ್ಸಲ್ ಆದರೆ 4ರ ಘಾತ 1 ಅಂದರೆ 4. ಅದನ್ನೇ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಅಲ್ಲಿಗೆ ನಮಗೆ ಎ ಅಳತೆ 4 ಸೆಂಟಿಮೀಟ್ರ್ ಸಿಕ್ತು. ಆಗಿದ್ಮೇಲೆ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ, ಇಲ್ಲಿ ಮೇಲ್ಮೈ ವಿಸ್ತೀರ್ಣವನ್ನು ತಗೊಳ್ಳೋದಕ್ಕೆ ಫಸ್ಟ್ ಬಂತು ಆಯತ ಘನದ ಉದ್ದ ಎಷ್ಟಾಗುತ್ತೆ, ಎ ಪ್ಲಸ್ ಎ ಅಂದರೆ 4 ಪ್ಲಸ್ 4 is equal to 8. ಹಾಗೆಯೇ ಅಗಲ ಎ 4, ಹಾಗೆಯೇ ಎತ್ತರ ಎ 4. ನೆಕ್ಸ್ಟ್ ಬಂತು ವಿಸ್ತೀರ್ಣವನ್ನು ತಗೊಳ್ಳೋಣ. ಮೇಲ್ಮೈ ವಿಸ್ತೀರ್ಣ Is equal to ಏನಿದೆ ನಮ್ಮದು? 2 into L into B plus B into H plus H into L is equal to 2 into L ಅಂದರೆ ಎಷ್ಟಿದೆ? 8, ಬಿ 4, ಆಮೇಲೆ 4 ಇಂಟು 4 ಪ್ಲಸ್ 4 ಇಂಟು 8. ಅಲ್ಲಿ 2 ಇಂಟು ಎಂಟಾಗಲೇ 32 ಪ್ಲಸ್ 16 ಪ್ಲಸ್ 32 ಕೂಡಿಬಿಟ್ರೆ 32 ಪ್ಲಸ್ 32 ಪ್ಲಸ್ 16ನ್ನು ಕೂಡಿದರೆ 2 6 8, 2 10, 1 ದಶಕ 4, 1 5, 3 8 is equal to ಎರಡನ್ನು ಗುಣಿಸಿದರೆ 160 ಸೆಂಟಿಮೀಟರ್ ಸ್ಕ್ವಯರ್. ಅಲ್ಲಿಗೆ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ is equal to 160 centimetre square. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.